ಇವತ್ತು CM DCM breakfast meeting ಆಯ್ತಲ್ಲ, ಅದಕ್ಕೆ ಚಲುವರಾಯಸ್ವಾಮಿಯವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ಗೆ ಚಲುವರಾಯಸ್ವಾಮಿ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ. ಇಬ್ಬರು ದೆಹಲಿಗೆ ಹೋಗಿ ತೀರ್ಮಾನ ಮಾಡ್ಕೊಂಡು ಬರ್ತಾರೆ. ಯಾರ್ಯಾರು? ಸಿಎಂ ಮತ್ತು ಡಿಸಿಎಂ. ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಇಬ್ಬರು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಶಿಸ್ತಿದೆ, ನಾಯಕತ್ವಕ್ಕೆ ಬೆಲೆ ಇದೆ. ಖರ್ಗೆ, ರಾಹುಲ್ ಗಾಂಧಿ, ವೇಣುಗೋಪಾಲ್ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ. ಯಾವುದೇ ಗೊಂದಲ ಇಲ್ಲದೆ ಸುಗಮವಾಗಿ ಸರ್ಕಾರ ನಡೆಯುತ್ತೆ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ವೇಣುಗೋಪಾಲು ಇಬ್ಬರು ಬೆಳಗ್ಗೆ ತಿಂಡಿಗೆ ಸೇರಿದ್ದಾರೆ. ಇಬ್ಬರೂ ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಆದರೆ ಬಹುಶಃ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಇಬ್ಬರು ಬದ್ಧ ಅಂತ ಹೇಳಿದ್ದಾರೆ. ಪಕ್ಷ ಮುಖ್ಯ ಅಂತ ಹೇಳಿದ್ದಾರೆ. BJP ಥರ ನಾವು ಕಿತ್ತಾಡಲ್ಲ. ನಮ್ಮ ಪಕ್ಷ ಆ ಥರದ ಪಕ್ಷ ಅಲ್ಲ. ನಮ್ಮ ಪಕ್ಷದಲ್ಲಿ ಶಿಸ್ತಿದೆ, ನಾಯಕತ್ವಕ್ಕೆ ಬೆಲೆ ಇದೆ. ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲು, ಮೇಡಮ್ಮು ಅವರೆಲ್ಲ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ ಅಂತ. ಸೊ ಹಾಗಾಗಿ ದೆಹಲಿನಲ್ಲಿ ಇವರಿಬ್ಬರೂ ಅನ್ಯೋನ್ಯವಾಗಿ ಜೊತೆಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಸರ್ಕಾರ, ಪಕ್ಷ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತೆ. ನಾನು ಹೋಗಿದ್ದು, ಇನ್ನೊಬ್ರು ಹೋಗಿದ್ದು ಪ್ರಶ್ನೆ ಬಿಟ್ಬಿಡಿ, ಅದೆಲ್ಲ ಹಳೆ ಕತೆ ಆಗೋಯ್ತು. ಇವತ್ತು ಇಬ್ಬರೂ ಸೇರಿ ತಿಂಡಿ ತಿಂದು ಅನ್ಯೋನ್ಯವಾಗಿ ಡೆಲ್ಲಿಗೆ ಹೋಗ್ತಾರೆ. ಸೇರ ಏನಾಗುತ್ತೋ ಅದು ಅಲ್ಲಿ ತೀರ್ಮಾನ ಆಗುತ್ತೆ. ಇಬ್ಬರು ಬೆಳಗ್ಗೆ.